Rao's real estate agency YouTube channel ವೀಕ್ಷಿಸುತ್ತಿರುವ ಎಲ್ಲ ಸಹೃದಯರಿಗೆ ನಮಸ್ಕಾರಗಳು. ಆತ್ಮೀಯರೇ, ನೀವು ಇಲ್ಲಿ ಕಾಣುತ್ತಿರುವಂತಹದ್ದು ಎರಡು ಎಕರೆಯಷ್ಟು ವಿಶಾಲವಾಗಿರುವ ಅಡಿಕೆ ತೋಟ. ಈ ಅಡಿಕೆ ತೋಟ ಈಗ ಇದು ಮಾರಾಟಕ್ಕೆ ಇದೆ. ಎರಡು ಎಕರೆಯಷ್ಟು ಇರುವಂತಹ ಈ ವರ್ಗ ಸ್ಥಳದಲ್ಲಿ ಪಟ್ಟ ಭೂಮಿಯಲ್ಲಿ ಒಂದು ಸಾವಿರದಷ್ಟು ಅಡಿಕೆ ಗಿಡ ಅಡಿಕೆ ಗಿಡಗಳು ಇವೆ. ಸುಮಾರು ಹತ್ತು ವರ್ಷ ಪ್ರಾಯದ ಈ ಅಡಿಕೆ ಗಿಡಗಳಲ್ಲಿ ಎಲ್ಲದರಲ್ಲೂ ಸಂಪೂರ್ಣ ಫಲ ಬರುತ್ತಿದೆ, ಫಲಭರಿತವಾಗಿದೆ. ವಾರ್ಷಿಕ ಸುಮಾರು ಖರ್ಚು ವೆಚ್ಚ ಕಳೆದು ಆರು ಲಕ್ಷದಷ್ಟು ಆದಾಯ ಬರುವಂತಹ ಈ ಎರಡು ಎಕರೆ ಅಡಿಕೆ ತೋಟ ಸದ್ಯ ಇದು ಮಾರಾಟಕ್ಕೆ ಇದೆ. ಕ್ರಯ ತೊಂಬತ್ತು ಲಕ್ಷ ರೂಪಾಯಿ ಹೇಳ್ತಾರೆ. ಎರಡು ಎಕರೆಗೆ ತೊಂಬತ್ತು ಲಕ್ಷ ರೂಪಾಯಿ ಹೇಳಿ ಸ್ವಲ್ಪ ದರದಲ್ಲಿ ನೆಗೋಷಿಯಬಲ್ ಕೂಡ ಇದೆ. ಈ ಎರಡು ಎಕರೆಯಲ್ಲಿ ಯಾವುದೇ ಮನೆ ಅಥವಾ ಶೆಡ್ಗಳು ಇಲ್ಲ. ಆದರೆ ಇಪ್ಪತ್ತು ಸೆನ್ಸಿನಷ್ಟು ಸ್ಥಳ ಕನ್ವರ್ಷನ್ ಮಾಡಿ ಮನೆ ಕಟ್ಟಲು ವ್ಯವಸ್ಥೆ ಇದೆ. ಕನ್ವರ್ಷನ್ ಮಾಡಲಿಲ್ಲ, ಆದರೆ ಇಪ್ಪತ್ತು ಸೆನ್ಸ್ ಸ್ಥಳ ಮನೆ ಕಟ್ಟಲು ಖಾಲಿ ಸ್ಥಳ ಇದೆ. ಈ ತೋಟ ರಾಷ್ಟ್ರೀಯ ಹೆದ್ದಾರಿ ನಂಬರ್ ನೂರ ಅರವತ್ತೊಂಬತ್ತು ಅಂದರೆ ಸೋಲಾಪುರ ಮಂಗಳೂರು ಹಾದು ಹೋಗುವಂತಹ ಕಾರ್ಕಳ ಮೂಡುಬಿದಿರೆಯ ಮಧ್ಯೆ ಇದೆ. ಮೂಡುಬಿದಿರೆಯಿಂದ ಕೇವಲ ಹನ್ನೆರಡು ಕಿಲೋಮೀಟರ್ ದೂರದಲ್ಲಿದ್ದು, ನೂತನ ರಾಷ್ಟ್ರೀಯ ಹೆದ್ದಾರಿಯಿಂದ ಕೇವಲ ನಾಲ್ಕು ಕಿಲೋಮೀಟರ್ ದೂರದಲ್ಲಿದೆ. ಹೆಚ್ಚು ಕಡಿಮೆ ಒಂದು ಸಾವಿರ ಅಡಿಕೆ ಗಿಡಗಳು, ಅಂದಾಜು ಹತ್ತು ವರ್ಷ ಪ್ರಾಯದ್ದು. ಈ ಗಿಡಗಳಿಂದ ವಾರ್ಷಿಕ ಖರ್ಚು ವೆಚ್ಚ ಕಳೆದು ಆರು ಲಕ್ಷ ರೂಪಾಯಿ ಆದಾಯ ಬರುತ್ತಿದೆ. ಆ ತೋಟ ಈಗ ಸದ್ಯಕ್ಕೆ ಮಾರಾಟಕ್ಕೆ ಇದೆ. ಮಾರಾಟದ ಬೆಲೆ ತೊಂಬತ್ತು ಲಕ್ಷ ರೂಪಾಯಿ, ನೆಗೋಷಿಯಬಲ್ ಕೂಡ ಇದೆ. ಚಿತ್ರದಲ್ಲಿ ಗಮನಿಸಿ, ಈ ತೋಟ ಸಂಪೂರ್ಣ ಸಮತಟ್ಟಾಗಿದೆ ಮತ್ತು ತೋಟದವರೆಗೂ ಕಾಂಕ್ರೀಟ್ ರಸ್ತೆ ಲ್ಯಾಂಡ್ವರೆಗೂ ಟಚ್ ಇದೆ. ಬೇಕಾದವರು ನಮ್ಮನ್ನು ಸಂಪರ್ಕಿಸಿ. Rao's real estate agency Moodbidri, seven seven six zero four six eight three nine four. ಮತ್ತೊಮ್ಮೆ ಕೇಳಿ, ಏಳು ಏಳು ಆರು ಸೊನ್ನೆ ನಾಲ್ಕು ಆರು ಎಂಟು ಮೂರು ಒಂಬತ್ತು ನಾಲ್ಕು. ಎಲ್ಲರಿಗೂ ನಮಸ್ಕಾರಗಳು.